ಹಾಯ್ ಫ್ರೆಂಡ್ಸ್, ಹೇಮಶಿವ ವ್ಲಾಗ್ಸ್ಗೆ ಸ್ವಾಗತ. ನುಡಿಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ 187ನೇ ಎಪಿಸೋಡು ಪ್ರಜಾವಾಣಿಯಲ್ಲಿ ಬಿತ್ತರಾಗಿದೆ. ಈ ಜಗತ್ತಿನಲ್ಲಿ ಯಾರೂ ಬಡವರಿಲ್ಲ. ಸಂತ ತುಕಾರಾಮ್ ಅವರು ಸುಮ್ಮನೆ ಅಭಂಗ ಹಾಡುತ್ತಾ ಹೋಗುತ್ತಿದ್ದರು. ಹಣ ಗಳಿಸಿರಲಿಲ್ಲ, ಹಾಡುತ್ತಿದ್ದರು ಅಷ್ಟೆ. ಯಾವ ಮಾತು ಹೇಳಿದರೆ ಭಂಗ ಬರೋದಿಲ್ಲವೋ ಅದು ಅಭಂಗ. ಅವರನ್ನು ನೋಡಿ ಮಹಾರಾಷ್ಟ್ರದ ರಾಜನಿಗೆ ಇವರಿಗೆ ಏನಾದರೂ ಸಹಾಯ ಮಾಡಬೇಕು ಅನ್ನಿಸಿತು. ಗುಡಿಸಲಿನಲ್ಲಿ ಇರುತ್ತಾರೆ, ತುಂಬ ಬಡವರು ಅಂದುಕೊಂಡು ಸೇವಕರನ್ನು ಕರೆದು ಒಂದು ಹರಿವಾಣದಲ್ಲಿ ಸಂಪತ್ತನ್ನು ಕಳಿಸಿದರು. ಸೇವಕರು ಸಂಪತ್ತನ್ನು ತಂದು ತುಕಾರಾಮ್ ಅವರಿಗೆ ಕೊಟ್ಟರು. ಅದನ್ನು ನೋಡಿ ತುಕಾರಾಮ್ ಏನಿದು ಎಂದು ಕೇಳಿದರು. ಅದಕ್ಕೆ ಸೇವಕರು, ನಮ್ಮ ಮಹಾರಾಜರು ಸಂಪತ್ತು ಕಳಿಸಿದ್ದಾರೆ ಎಂದರು. ಯಾಕಾಗಿ ಕಳಿಸಿದ್ದಾರೆ ಎಂದು ಕೇಳಿದರು ತುಕಾರಾಮ್. ನೀವು ಸುಮ್ಮನೆ ಹಾಡುತ್ತಾ ಹೋಗುತ್ತೀರಿ, ನಿಮಗೆ ಬಡತನ ಇದೆ ಎಂದು ಮಹಾರಾಜರು ಕಳಿಸಿದ್ದಾರೆ ಎಂದರು. ನಿಮ್ಮ ಮಹಾರಾಜರಿಗೆ ನಾನು ಬಡವ ಎಂದು ಹೇಳಿದವರು ಯಾರು? ಈಗ ನೀವು ತಂದಿದ್ದೀರಲ್ಲ, ಇದನ್ನು ವಾಪಸ್ ಅವರಿಗೆ ಕೊಟ್ಟು ನಿಮ್ಮ ಮಹಾರಾಜರಿಗೆ ಹೇಳಿ, ನಿಮ್ಮ ಮಹಾರಾಜ ಪಂಡರಾಪುರದ ವಿಠ್ಠಲನ ಗರ್ಭಗುಡಿಯ ಮುಂದೆ ನಿಂತು ನನಗೆ ಸಂಪತ್ತು ಕೊಡು, ಸಾಮ್ರಾಜ್ಯ ಕೊಡು ಎಂದು ಕೇಳುತ್ತಾನಲ್ಲ, ಆ ಪಂಡರಾಪುರದ ವಿಠ್ಠಲನೇ ನನ್ನ ಹೃದಯ ಗರ್ಭದಲ್ಲಿ ಇರುವಾಗ ನಾನೇಕೆ ಬಡವ ಎಂದು ಹೇಳಿದರು. ಈ ಜಗತ್ತಿನಲ್ಲಿ ಯಾರೂ ಬಡವರು ಇಲ್ಲ. ನಮ್ಮ ಭಾವದ ಕೊರತೆ ಇರುವುದರಿಂದ ಬಡತನ ಬಂದಿದೆ ಅಷ್ಟೆ. ಐಶ್ವರ್ಯ ಮೂಲ ದೇವರದು. ಇದು ನನ್ನದು ಎಂದು ಪೂಜಿಸುವುದಲ್ಲ, ದೇವರದು ಅಂತ ಪೂಜಿಸಿದರೆ ಬಡತನ ಇರೋದಿಲ್ಲ. ಮದುವೆಯಲ್ಲಿ ಮಾವ ಒಂದು ಉಂಗುರ ಕೊಟ್ಟಿರುತ್ತಾನೆ, ಅದನ್ನೇ ಎಲ್ಲರಿಗೂ ತೋರಿಸ್ತೀರಿ. ಮಹಾದೇವ ಈ ಬದುಕೇ ಕೊಟ್ಟಿದ್ದಾನೆ, ಈ ಜಗತ್ತು ಕೊಟ್ಟಿದ್ದಾನೆ, ಅವನನ್ನು ಎಷ್ಟು ನೆನಪಿಸಬೇಕು? ಮೋಕ್ಷ ಮೂಲ ಘಟ ಸಂತೃಪ್ತಿ ಎಂಬೆ. ಮೋಕ್ಷ ಎಂದರೆ ಎಲ್ಲ ಮುಗಿದ ಮೇಲೆ ಎಂದುಕೊಂಡಿದ್ದೇವೆ. ಮೋಕ್ಷ ಎಂದರೆ ದುಃಖವಿಲ್ಲದ ಸ್ಥಿತಿ ಅಷ್ಟೆ. ಆನಂದವೇ ಮೋಕ್ಷ. ದುಃಖ ಯಾಕಾತು ಎಂದರೆ ಬಯಸುತ್ತೀವಲ್ಲ ಅದಕ್ಕೆ. ಬಯಸದೇ ಇದ್ದರೆ ಜೀವನ ನಡೆಯುತ್ತದೆಯೇನು? ಬಯಕೆ ತಪ್ಪಲ್ಲ, ಆದರೆ ಬಯಸಿದ್ದೆಲ್ಲ ಈ ಜಗತ್ತಿನಲ್ಲಿ ಈಡೇರುತ್ತದೆ ಎಂದು ತಿಳಿದುಕೊಳ್ಳುವುದು ತಪ್ಪು. ಈ ಜಗತ್ತಿನಲ್ಲಿ ಕೋಟ್ಯಂತರ ಜನರಿದ್ದಾರೆ. ಅವರೆಲ್ಲ ಅಂದುಕೊಂಡಂತೆಯೇ ಆಗಬೇಕು ಎಂದರೆ ಆಗುವುದಿಲ್ಲ. ಈ ಅನಂತ ವೃಕ್ಷದ ಸಣ್ಣ ಎಲೆ ನಾನು ಎನ್ನುವುದನ್ನು ತಿಳಿದುಕೊಂಡಿರಬೇಕು. ತನಗೆ ಸಿಕ್ಕಿದ್ದೆಲ್ಲ ಸದಾ ಸುಖ ಕೊಡುವುದಿಲ್ಲ ಎನ್ನುವುದನ್ನು ತಿಳಿದುಕೊಳ್ಳಬೇಕು ಮನುಷ್ಯ. ಜಗತ್ತಿನ ನಿಯಮ ಏನು ಎಂದರೆ, ನಿನಗೆ ಏನು ಈಗ ಸುಖ ಕೊಡುತ್ತಿದೆಯಲ್ಲ, ಅದು ಒಂದು ದಿನ ದುಃಖವನ್ನೂ ಕೊಡುತ್ತದೆ. ಅದಕ್ಕೆ ದೇವರು ನಮ್ಮ ಪಾತ್ರೆಯಲ್ಲಿ ಏನು ಹಾಕಿದ್ದಾನೆ ಅದನ್ನು ಉಂಡು ಸಂತೋಷವಾಗಿರುವುದು ಅಷ್ಟೆ. ಇನ್ನೊಬ್ಬರ ತಾಟಿನಲ್ಲಿ ಏನಿದೆ ಎಂದು ನೋಡಿ ಅಸೂಯೆ ಪಡೋದಲ್ಲ. ಅದೇ ಮುಕ್ತ ಜೀವನ.
ಬರೇ ಕೊರತೆಗಳನ್ನು ನೋಡಬಾರದು. ಏನು ಇದೆಯೋ ಅದನ್ನು ಒಪ್ಪಿಕೊಳ್ಳಬೇಕು. ಇಲ್ಲದರ ಬಗ್ಗೆ ತಲೆಕೆಡಿಸಿಕೊಳ್ಳಬಾರದು. ಮನುಷ್ಯ ಈ ಪ್ರಪಂಚದಲ್ಲಿ ಇರಬೇಕು, ಆದರೆ ಪರಮಾರ್ಥವನ್ನು ಬಿಟ್ಟಿರಬಾರದು. ಈ ಜಗತ್ತಿನಲ್ಲಿ ಯಾರೂ ಬಡವರಿಲ್ಲ. ದೇವರೊಟ್ಟಿಗೆ ಯಾರು ಇರುತ್ತಾನೆಯೋ ಅವನು ಎಂದಿಗೂ ಬಡವನಲ್ಲ.